ನಮಸ್ತೆ ಎಲ್ಲರಿಗೂ. 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದ ಅಡಿಯಲ್ಲಿ 8ನೇ ವಾರದಲ್ಲಿ ಬರುವಂತಹ ಚಟುವಟಿಕೆಯನ್ನು ನೋಡೋಣ. ಸೊ ಇಲ್ಲಿ ಶೀರ್ಷಿಕೆ ಕಾಣ್ಬೋದು, ನನ್ನ ಖ್ಯಾತಿಗಾಗಿ ಪದಗಳನ್ನು ನನ್ನ ಹಕ್ಕು. ನನ್ನ ಖ್ಯಾತಿಗಾಗಿ ಪದಗಳು ನನ್ನ ಹಕ್ಕು. ಸೊ ಇದು ಶೀರ್ಷಿಕೆ. ಸೊ ಈ ಶೀರ್ಷಿಕೆ ಅಡಿಯಲ್ಲಿ ನಾವು ವಾರದ ದಿನಪತ್ರಿಕೆಯನ್ನು ರಚಿಸಬೇಕಾಗುತ್ತೆ. ಸೊ ಮಕ್ಕಳು ಕಳೆದ ವಾರ ಅಥವಾ ತಿಂಗಳಲ್ಲಿ ಓದಿದ ಕತೆಗಳ ಬಗ್ಗೆ ಬರೆಯಬಹುದು. ಅದು ವರ್ಗ ಪತ್ರಿಕೆಯಾಗುವುದು. ಸೊ ಈ ರೀತಿಯಾಗಿ ವರ್ಗದ ಪತ್ರಿಕೆ ಹೇಗೆ ರಚಿಸಬೇಕಂತ ನೋಡೋಣ. ನಮಸ್ತೆ ಎಲ್ಲರಿಗೂ, ನಾನು ಶ್ರೀಮತಿ ಕಮಲಾ ರಮೇಶ್. ಸೊ ಇದು ಒಂದು ಮಾದರಿಯ ವರದಿ ಪತ್ರ. ಸೊ ನೋಡೋಣ. ಮೊದಲಿಗೆ ಇಲ್ಲಿ ಶೀರ್ಷಿಕೆ ಬಂದು ಮರ ಅಂತ ಇದೆ. ಸೊ ವರದಿ ಏನಿದೆ ಅಂತ ನೋಡೋಣ. 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ಅದರ ಅಡಿಯಲ್ಲಿ 6ನೇ ವಾರ. ಸೊ ಕೆಳಗೆ ನೀಡಿರುವ ಹಾಡು ಮಕ್ಕಳು ಏಕಾಗ್ರತೆಯಿಂದ ಆಲಿಸಿ ಅವುಗಳ ಬಗ್ಗೆ ಮಾತನಾಡುವರು. ಕ್ರಾಫ್ಟ್, ಚಿತ್ರ ಬರವಣಿಗೆ, ಚರ್ಚೆಗಳ ಮುಖಾಂತರ ವಾರದ ಚಟುವಟಿಕೆಗಳು ಮಾಡಲಾಯಿತು. ಸೊ ಇಲ್ಲಿ ಕಾಣ್ಬೋದಲ್ಲ 1ನೇ ವಾರದಲ್ಲಿ. ಸೊ ಇದು 6ನೇ ವಾರದ್ದು ಒಂದು ಪದ್ಯವನ್ನು ಕೊಟ್ಟು ಮಕ್ಕಳಿಗೆ ಅದನ್ನು ಓದಲಿಕ್ಕೆ ಹೇಳಿದರು. ಸೊ ನೋಡೋಣ. ಕಲ್ಲನ್ನು ಎಸೆದರೆ ಹಣ್ಣನ್ನೇ ಕೊಡುವೆ, ಬಿಸಿಲಲ್ಲಿ ನಿಂತರೆ ನೆರಳನ್ನು ಕೊಡುವೆ, ನಮ್ಮನ್ನು ಏತಕ್ಕೆ ಕಡಿಯುವಿರಿ, ಸುಮ್ಮನೆ ನೋಯಿಸಿ ಕಡಿಯುವಿರಿ, ಬಳಸಿರಿ ನನ್ನನ್ನು ಪಡೆಯಿರಿ ನೆರಳನ್ನು, ಸುರಿಸುವೆ ಮಳೆಯನ್ನು ಬೆಳೆಯಿರಿ ಫಲವನ್ನು, ಪರಿಸರ ಉಳಿಸಿ ನಾಡ ಬೆಳೆಸಿ. ಸೊ ನೆಕ್ಸ್ಟ್ ಏನಿದೆ ವಾರದ ಪತ್ರಿಕೆಯಲ್ಲಿ ನೋಡೋಣ. ಇಲ್ಲಿ 5ನೇ ವಾರ. ಸೊ 5ನೇ ವಾರದಲ್ಲಿ ಕತೆ ಪುನರಾವರ್ತಿಸಿ. ಈ ವಾರದಲ್ಲಿ 1ನೇ ವಾರ ಪಡೆದ ಕತೆಯ ಪುಸ್ತಕದಲ್ಲಿನ ಒಂದು ಕಥೆಯ ಬಗ್ಗೆ ಮಾತನಾಡಿ. ಕಥೆಯ ಪ್ರಮುಖ ಮತ್ತು ಮುಖ್ಯವಲ್ಲದ ಅಂಶಗಳ ನಡುವೆ ವ್ಯತ್ಯಾಸ ಮಕ್ಕಳು ಅರ್ಥೈಸಿಕೊಂಡು ಮಾತನಾಡುವರು. ಸೊ ಇಲ್ಲಿ ಕಾಣ್ಬೋದು ನೀವು, ಇದು ಅಜ್ಜಿಯ ಹಪ್ಪಳದ ಕತೆ. ಸೊ ಇದು 5ನೇ ವಾರದಲ್ಲಿ ಮಾಡಿರುವಂಥ ಚಟುವಟಿಕೆ. ಇಲ್ಲಿ ಕಾಣ್ಬೋದು ಕತೆ. ಸೊ ಚಿತ್ರ ನೋಡಿ ಮಕ್ಕಳು ಕಥೆಯನ್ನು ಊಹಿಸಿ ಹೇಳ್ತಾರೆ, ಅದರ ವ್ಯತ್ಯಾಸವನ್ನು ಕಂಡುಹಿಡಿತಾರೆ. So next character mapping. So ಈ ವಾರದಲ್ಲಿ ಅಂದರೆ 7ನೇ ವಾರದಲ್ಲಿ ಶೀರ್ಷಿಕೆ ಕ್ಯಾರೆಕ್ಟರ್ ಮ್ಯಾಪಿಂಗ್ನಲ್ಲಿ ಕತೆಯ ಮುಖ್ಯ ಪಾತ್ರಗಳು ಮತ್ತು ಅವರ ಗುಣಲಕ್ಷಣಗಳನ್ನು ಗುರುತಿಸಿ ಅದರ ಬಗ್ಗೆ ಮಾತನಾಡಲು ಪ್ರೋತ್ಸಾಹಿಸಿತು. ಸೊ ಈ ರೀತಿಯಾಗಿ ಇಲ್ಲಿ ಕಾಣ್ಬೋದು ಹಣ್ಣುಗಳ ಲಕ್ಷಣವನ್ನು ಮಕ್ಕಳು ಯಾವ ರೀತಿ ಚಟುವಟಿಕೆಯನ್ನು ಮಾಡಿ ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿದರು.
ಸೊ ನಾಲ್ಕನೇ ವಾರಕ್ಕೆ ಬಂದಾಗ ನಾಲ್ಕನೇ ವಾರದಲ್ಲಿ ಓದುವಿಕೆ ಅಂತ ಇದೆ. ಸೊ ಈ ವಾರದಲ್ಲಿ ಆರಂಭಿಕ ಸಾಕ್ಷರತೆಗೆ ಹಂಚಿಕೆಯ ಓದುವಿಕೆ ಮುಖ್ಯವಾಗಿದೆ ಮತ್ತು ಒಂದನೇ ಮತ್ತು ಎರಡನೇ ತರಗತಿಗೆ ಹೆಚ್ಚು ಪರಿಣಾಮಕಾರಿ ಮಾಡಲು ಹಲವಾರು ಚಟುವಟಿಕೆ ಮಾಡಿಸಲಾಯಿತು. ಈ ಚಟುವಟಿಕೆಗಳಲ್ಲಿ ಮಕ್ಕಳು ಸಕ್ರಿಯವಾಗಿ ಪಾಲ್ಗೊಳಿಸುವರು. ಮಕ್ಕಳು ಪದಗಳನ್ನು ಬರೆಯುವುದರೊಂದಿಗೆ ಮಾತನಾಡುವ, ಪದ ಹೊಂದಿಸಲು ಒಲವು ತೋರಿಸುತ್ತಾರೆ. ಸೊ ಈ ರೀತಿಯಾಗಿ ನಾಲ್ಕನೇ ವಾರದಲ್ಲಿ ಈ ಎಲ್ಲ ಚಟುವಟಿಕೆಗಳನ್ನು ಮಾಡಿಸ್ತಾರೆ. ಸೊ ಇಲ್ಲಿ ಕಾಣ್ಬೋದು, ಎಲ್ಲ ಅಕ್ಷರಗಳಿವೆ. ಸೊ ಅಕ್ಷರಗಳನ್ನು ಜೋಡಿಸಿ ಅರ್ಥಪೂರ್ಣವಾದಂತಹ ಪದವನ್ನು ರಚಿಸಿ ಬರೆದಿದ್ದಾರೆ. ಸೊ ಇಲ್ಲಿ ಅಕ್ಷರಗಳನ್ನು ಗುರುತಿಸಿ ಮಕ್ಕಳು ಓದುತ್ತಾರೆ. ನಂತರ ಅದೇ ರೀತಿಯಾಗಿ ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ನೋಡಿ ಮಕ್ಕಳು ಮಾತನಾಡ್ತಾರೆ. ಸೊ ಈ ರೀತಿಯಾಗಿ ನಾನು ವಾರದ ಪತ್ರಿಕೆಯನ್ನು ಇಲ್ಲಿ ಮಾದರಿ ಪತ್ರಿಕೆಯನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ಒಂದು ವಾರದ ದಿನಪತ್ರಿಕೆ. ಧನ್ಯವಾದ.